Hi, welcome back to my channel Door to Nature Food and More. ಈಗ ನಾನು ನಿನ್ನೆ ಮಾರ್ಕೆಟ್ಗೆ ಹೋದಾಗ ಸ್ವಲ್ಪ ಮೆಣಸಿನ್ಕಾಯಿ ಸಿಕ್ಕು, ತುಂಬ ಚೆನ್ನಾಗಿವೆ ಅವು, ಫ್ರೆಶ್ ಆಗಿವೆ. ಅದಕ್ಕೆ ಇದ್ರದ್ದು ಒಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಒಂದು ತುಂಬು ತುದಿ ತೆಗೆದುಬಿಟ್ಟು ಈ ಥರ ಕತ್ತರಿಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ಪಿಂಕ್ ಸಾಲ್ಟ್ ಇರ್ತದಲ್ಲ, ಆ ಹರಳುಪ್ಪು ಇರ್ತದೆ ಅದು, ಅದನ್ನು ತೆಗೆದು ಬಿಸಿನೀರಾಗ ಹಾಕಿ ಕುದಿಸಿಟ್ಟಿದ್ದೀನಿ. ಅದೇನಾಗಬೇಕೀಗ ಚೆನ್ನಾಗಿ ಕರಗಿರ್ತದೆ, ಪೂರ್ತಿ ತಣ್ಣಗಾಗಬೇಕು. ಅದು ತಣ್ಣಗಾದಿಂದ ಇದು ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಇದೆ. ಇದರಲ್ಲಿ ಏನೇನು ಹಾಕಿದ್ದೀನಿ ಅಂದರೆ, ಒಂದು ಸ್ವಲ್ಪ ಬಿಳಿ ಸಾಸಿವೆ, ಹಸಿರು ಹಳದಿ ಸಾಸಿವೆ ಇರ್ತಲ್ಲ ಆ ಸಾಸಿವೆ, ಆಮೇಲೆ ಸ್ವಲ್ಪ ಹಿಂಗು, ಮೆಂತ್ಯ ಕರ್ದು ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿಬಿಟ್ಟು ಇದನ್ನು ಉಪ್ಪಿನಕಾಯಿದು ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಏನು ಮಾಡ್ತೀನಿ ಈಗ, ಈ ಉಪ್ಪಿನಕಾಯಿ ಮಸಾಲೆಗೆ ಆ ಉಪ್ಪಿನ ನೀರು ಹಾಕಿ ಚೆನ್ನಾಗಿ ತಿರುಗ್ತೀನಿ. ತಿರುವಿ ಇವನ್ನ ಮೆಣಸಿನ್ಕಾಯಿ ಅದ್ರೊಳಗೆ ಹಾಕಿ ಕಲಸಿಡ್ತೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಒಂದು ಏಳೆಂಟು ಕಾಯಿ ನಿಂಬೆಹಣ್ಣು ಚೆನ್ನಾಗಿ ಹಿಂಡಬೇಕು. ಹಿಂಡಿಬಿಟ್ರೆ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಆಗ್ತದೆ ಇದು. ಇದನ್ನು ನಾನು ತೋರಿಸ್ತಾ ಇದ್ದೀನಿ, ಮುಂದೆ ನೀವು ಕೊನೆಯವರೆಗೂ ವಿಡಿಯೋ ನೋಡ್ತಾ ಇರಿ. ಹಾಂ, ಈಗ ನೋಡಿ ಸ್ವಲ್ಪ ಜಿಂಜರ್ ಕಟ್ ಮಾಡಿ ಇಟ್ಟಿದ್ದು ಹಾಕ್ತಾಯಿದ್ದೀನಿ ಇದಕ್ಕೆ, ಇದೇ ಉಪ್ಪಿನಕಾಯಿ. ಆಮೇಲೆ ಒಂದು 5 ನಿಂಬೆಹಣ್ಣು ಹಿಂಡಿದ್ದು ರಸ ಹಾಕಿ ಕೂಡಿಸ್ತಾ ಇದ್ದೀನಿ. ಕೂಡಿಸ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಒಂದು 10 ಮಿನಿಟ್ ಬಿಟ್ಟು ಮತ್ತು ಉಪ್ಪದು ನೋಡಿ ಆಮೇಲೆ ಏನು ಮಾಡಬೇಕು, ಒಂದು ಏರ್ಟೈಟ್ ಕಂಟೈನರ್ಗೆ ತುಂಬಬೇಕು ಇದನ್ನೆಲ್ಲ. ಈಗ ನೋಡಿ, ಇದು ಮೆಣಸಿನ್ಕಾಯಿ ಮತ್ತು ಅಲ್ಲಿ ಈ ಜಿಂಜರ್ ಕೂಡಿದ್ದು ಉಪ್ಪಿನಕಾಯಿ ಏನದಲ್ಲ, ನಾನು ಇದೊಂದು ಏರ್ಟೈಟ್ ಕಂಟೈನರ್ನಲ್ಲಿ ಅರ್ಧ ಕೆಜಿ ಏರ್ಟೈಟ್ ಕಂಟೈನರ್ ಅದು, ಇದರಲ್ಲಿ ಹಾಕಿಟ್ಟಿದ್ದೀನಿ. ಇದೊಂದು 2 ದಿನ ಹೊರಗಡೆ ಇರಬೇಕು. ಸ್ವಲ್ಪ ಇದನ್ನು ತಿರ್ಕೋತಿರ್ಬೇಕು. ತಿರುಗಿದಾಗ ಅದು ಚೆನ್ನಾಗಿ ಇದು ನೀರು ಬಿಡ್ತದಲ್ಲ, ಬಿಟ್ಟು ಅದು ಹೊಂದ್ಕೊಳ್ಳೋ ತನಕ ಸ್ವಲ್ಪ ಕೈ ಆಡಿಸ್ಕೊತಿರ್ಬೇಕು. ಆಮೇಲೆ ತೆಗೆದು ಫ್ರಿಜ್ನಾಗ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬರ್ತದೆ. ಇದೇ ರೀತಿ ನೀವು ಇದನ್ನು ಫಾಲೋ ಮಾಡಿ. ಈ ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ, ಹಸಿಮೆಣಸಿನ್ಕಾಯಿ ಜಿಂಜರ್ ಇದ್ರ ಉಪ್ಪಿನಕಾಯಿ ಹಾಕಿ ನೋಡಿರಿ, ಚಲೋ ಅನ್ನಿಸ್ತದೆ. Thank you for watching my channel.